ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channel. ಇವತ್ತಿನ ವಿಡಿಯೋ ಯಾವುದೆಂದರೆ ನಕ್ಷತ್ರಗಳು ಮತ್ತು ಸಂಬಂಧಿತ ರೋಗಗಳು Part 2 video. 14ನೆಯ ನಕ್ಷತ್ರ ಚಿತ್ರ ನಕ್ಷತ್ರ. ಈ ನಕ್ಷತ್ರದ ರೋಗ ಯಾವುದೆಂದರೆ ಆಕಸ್ಮಿಕ ನೋವುಗಳಿಗೆ ಸಂಬಂಧಿಸುತ್ತದೆ. 15ನೇ ನಕ್ಷತ್ರ ವಿಶಾಖ ನಕ್ಷತ್ರ. ಈ ನಕ್ಷತ್ರದವರಿಗೆ ಅಪೌಷ್ಟಿಕತೆ, ದೇಹ ನೋವು ಇತ್ಯಾದಿಗಳಿಂದ ನರಳುತ್ತಾರೆ. 16ನೇ ನಕ್ಷತ್ರ ಅನುರಾಧ ನಕ್ಷತ್ರ. ಈ ನಕ್ಷತ್ರದಲ್ಲಿ ಅಧಿಕ ಜ್ವರ, ತಲೆನೋವು ಮತ್ತು ಸಾಂಕ್ರಾಮಿಕ ರೋಗಗಳಂಥವು ಬರುತ್ತದೆ. 17ನೆಯ ನಕ್ಷತ್ರ ಜ್ಯೇಷ್ಠ ನಕ್ಷತ್ರದವರಿಗೆ ನಡುಕ, ಅಡಚಣೆ ಮತ್ತು ಎದೆಗೂಡಿನ ರೋಗಗಳಂಥವು. ಮೂಲ ನಕ್ಷತ್ರ. ಈ ನಕ್ಷತ್ರದಲ್ಲಿ 18ನೆಯ ನಕ್ಷತ್ರವಾದ ಮೂಲ ನಕ್ಷತ್ರದಲ್ಲಿ ಹೊಟ್ಟೆ ಕಾಯಿಲೆಗಳು, ಬಾಯಿಯ ಕಾಯಿಲೆಗಳು ಮತ್ತು ಕಣ್ಣಿನ ಕಾಯಿಲೆಗಳು ಬರುತ್ತದೆ. 9ನೆಯ ನಕ್ಷತ್ರ ಪೂರ್ವಾಷಾಢ. ಈ ನಕ್ಷತ್ರದಲ್ಲಿ ದೌರ್ಬಲ್ಯ, ರೋಗ ಮತ್ತು ಕೆಲವು ಲೈಂಗಿಕ ರೋಗಗಳಂತಹ ರೋಗಗಳು ಸಂಬಂಧಿಸುತ್ತದೆ. 10ನೆಯದು ಉತ್ತರಾಷಾಢ. ಈ ನಕ್ಷತ್ರದಲ್ಲಿ ತುರಿಕೆ ಮತ್ತು ಇತರ ಕೆಲವು ನೋವಿನ ದೇಹದ ಕಾಯಿಲೆಗಳು ಇರುತ್ತದೆ. 1ನೆಯ ನಕ್ಷತ್ರ ಶ್ರವಣ ನಕ್ಷತ್ರ. ಈ ನಕ್ಷತ್ರದಲ್ಲಿ ಅತಿಸಾರ, ವಿಷಶಸ್ತ್ರ, ಮೂತ್ರ ಮತ್ತು ಸ್ಪು ಮುಂತಾದ ರೋಗಗಳಿಗೆ ಸಂಬಂಧಿಸುತ್ತದೆ. 22ನೆಯ ನಕ್ಷತ್ರ ಧನಿಷ್ಠ ನಕ್ಷತ್ರ. ಈ ನಕ್ಷತ್ರದಲ್ಲಿ ಹೊಟ್ಟೆ, ಕೊಲೋನ್ ಮತ್ತು ಮೂತ್ರಪಿಂಡದ ರೋಗಗಳು ಬರುತ್ತದೆ. ಮೂರನೆಯ ನಕ್ಷತ್ರ ಶತಭೀಷ್ಮ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜ್ವರ, ಟೈಫಾಯ್ಡ್ ಮತ್ತು ಅಸಮ ವರ್ಷದ ಚರ್ಮರೋಗ ಮತ್ತು ಇತ್ಯಾದಿಗಳು ಬರುತ್ತದೆ. 24ನೆಯ ನಕ್ಷತ್ರ ಪೂರ್ವ ಭಾದ್ರಪದ. ಈ ನಕ್ಷತ್ರದವರಿಗೆ ವಾಂತಿ, ಹೆದರಿಕೆ, ಉದರಶೂಲೆ ಮತ್ತು ಮಾನಸಿಕ ಕಾಯಿಲೆಗಳು ಸಂಬಂಧಿಸುತ್ತದೆ. 26ನೆಯ ನಕ್ಷತ್ರ ಉತ್ತರ ಭಾದ್ರಪದ. ಈ ನಕ್ಷತ್ರದಲ್ಲಿ ಹಲ್ಲಿನ ಕಾಯಿಲೆಗಳು, ಗೌಟ್ ಮತ್ತು ಜ್ವರಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಬರುತ್ತದೆ. 26ನೆಯ ನಕ್ಷತ್ರ. ಈ ರಾಶಿಯಲ್ಲಿ ಮಾನಸಿಕ ಅಸ್ವಸ್ಥತೆ ಹೆಚ್ಚಾಗಿ ಸಂಬಂಧಿಸುತ್ತದೆ. ವಾಯು ರೋಗಗಳು. ನಕ್ಷತ್ರ 27ನೆಯ ನಕ್ಷತ್ರ ಸ್ವಾತಿ ನಕ್ಷತ್ರ. ಈ ನಕ್ಷತ್ರ ಪುಂಜವು ತ್ವರಿತವಾಗಿ ಚಿಕಿತ್ಸೆ ನೀಡಿದ ಸಂಕೀರ್ಣ ಕಾಯಿಲೆಗಳೊಂದಿಗೆ ನರಳುತ್ತಾರೆ. ಎಲ್ಲ ಕಾಯಿಲೆಗಳು 8, 9, 10, 25 ದಿನದವರೆಗೂ ಇರುತ್ತದೆ.
ಮತ್ತಿನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಮರೆಯದೆ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡಿ. ಧನ್ಯವಾದಗಳು.